ನಮಸ್ಕಾರ ವೀಕ್ಷಕರೇ, ನಾವು vaibhav patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ vaibhav patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ಹೋದ ವಾರನಾಗ ಸ್ಟಾಕ್ ಮಾರ್ಕೆಟ್ನ ಏನೇನಾತಂತ ತಿಳ್ಕೊಳ್ಳೋನು, ಮತ್ತು ಇನ್ನು ಬರೋ ವಾರನಾಗ stock market ರಿಲೇಟೆಡ್ ಯಾವ್ಯಾವ ದೊಡ್ಡ ದೊಡ್ಡ ಇವೆಂಟ್ ಇದಾವಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅದ ಕಾರಣ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಹೋದ ವಾರನಾಗ stock market 1.55% ಏರೈತಿ. bank nifty ನೋಡ್ಬೋದು, 5 ದಿನದ್ನಾಗ, ಹೋದ ವಾರದ 5 ದಿನದ್ನಾಗ ಸೇಮ್ 1.5% ಸುಮಾರನ ಏರೈತಿ. ಮತ್ತು sensex ನೋಡ್ಬೋದು, 1.35% ಏರೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಓವರ್ ಆಲ್ ಹೋದ ವಾರನಾಗ ನೋಡ್ರೆ ಪಾಸಿಟಿವ್ನ ಇದ್ದು ಅಂತ ನಾವು ಅನ್ಬೋದ. ಬಟ್ ವೀಕ್ಷಕರೇ, ಮುಂದಿನ ವಾರನಾಗ ಸ್ವಲ್ಪ ಮಾರ್ಕೆಟ್ ನೆಗೆಟಿವ್ ಇರೋ ಸಂಭಾವನೆ ಭಾಳ ಹೆಚ್ಚೈತಿ. ಅತ್ರಾಗ್ರೆ ಸೋಮವಾರ ನಾಳೆ ವೀಕ್ಷಕರೇ ನಮ್ಮ ಮಾರ್ಕೆಟ್ ಸ್ವಲ್ಪ ಗ್ಯಾಪ್ ಡೌನ್ ಓಪನ್ ಆಗೋ ಚಾನ್ಸಸನ್ನು ಭಾಳ ಹೆಚ್ಚೈತಿ. ಅದಕ್ಕೆ ಮೇನ್ ರೀಸನ್ ಏನಂತಂದ್ರೆ US market. US market ನೋಡ್ಬೋದು ವೀಕ್ಷಕರೇ, ಶುಕ್ರವಾರ ದಿನ ರಾತ್ರಿ ಹೆಂಗೆ ಕ್ಲೋಸಿಂಗ್ ಕೊಟ್ಟವಂತಂದ್ರೆ 1.90% ಕ್ಲೋಸಿಂಗ್ ಕೊಟ್ಟೈತಿ ರೀ ಡೌ ಜೋನ್ಸ್. S&P 500 ನೋಡ್ಬೋದು, 2.71% ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ನಾಸ್ಡ್ಯಾಕ್ ನೋಡ್ಬೋದು, 3.56%, 3.5%ಕ್ಕಿಂತನೂ ಹೆಚ್ಚು US IT index ಆದ ನಾಸ್ಡ್ಯಾಕ್ ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಅದ ಕಾರಣ ಇದ್ರದ್ದು ಪರಿಣಾಮ ಸೋಮವಾರ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣೋ ಸಂಭಾವನೆ ಭಾಳ ಹೆಚ್ಚೈತಿ. ವೀಕ್ಷಕರೇ, ಇದ್ರ ಬಗ್ಗೆ ಡೀಟೇಲ್ದಾಗ ನಿನ್ನೆ ವಿಡಿಯೋನಾಗ ನಾ ತಿಳಿಸೇನಿ, ಎದಕ್ಕೆ US market ಈ ಥರ ಒಮ್ಮೆ ಬಿತ್ತ ಅಂತ ಅದ್ರ ಬಗ್ಗೆ ಡೀಟೇಲಾಗಿ ತಿಳಿಸೇನಿ. ಆದ್ರೂ ಕ್ವಿಕ್ಕಾಗಿ ತಿಳ್ಕೊಬೇಕಂತಂದ್ರೆ ಏನು ವೀಕ್ಷಕರೇ, ಚೀನಾ ಮತ್ತು US trade deal ಆಗೋದಿತ್ತ, ಮೀಟಿಂಗ್ಗಳು ನಡೆದಿದ್ದು, ಅದೇನೀಗ ಆಗುವಂಗೆ ಕಾಣುವತ್ತೆ. ಯಾಕಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ನಿನ್ನೆ ಒಂದು ಹೇಳಿಕೆ ಕೊಟ್ಬಿಟ್ರೆ, ಚೀನಾ ಮ್ಯಾಗ ನಾ ಸ್ಟ್ರೇಟ್ 100% ಟೆರಿಫ್ November 1 ತಾರೀಕಿಂದ ಹಚ್ತೇನೆ ಅಂತ ಅಂದ್ಬಿಟ್ರ. ಅದ ಕಾರಣ ವೀಕ್ಷಕರೇ US market ಈ ಥರ ಬಿದ್ದಾವ ಅಂತ ನಾವು ಅನ್ಬೋದ. ಯಾಕಂತಂದ್ರೆ USನಾಗ ವೀಕ್ಷಕರೇ ಚೀನಾದು ವಸ್ತು ಭಾಳ ಎಕ್ಸ್ಪೋರ್ಟ್ ಆಗ್ತಾವ. ಈಗ ವೀಕ್ಷಕರೇ ಚೀನಾದ ವಸ್ತು ಮ್ಯಾಗ 100% ಟೆರಿಫ್ ಡೊನಾಲ್ಡ್ ಟ್ರಂಪ್ ಅವ್ರು ಹಚ್ಚಿದ್ರಿಂದ ಚೀನಾದು ವಸ್ತುಗಳ USನಾಗ ತುಟ್ಟಿ ಆಗ್ತಾವ. ಚೀನಾದು ವಸ್ತು USನಾಗ ತುಟ್ಟಿ ಆಗಾನ US ಜನರ ಭಾಳ ರೊಕ್ಕ ಕೊಟ್ಟು ತಗೋಬೇಕಾಗ್ತೈತಿ. ಅಥವಾ ವೀಕ್ಷಕರೇ ಚೀನಾದ ವಸ್ತುವನ್ನ ತಗೊಳ್ಳೋದನ್ನ ಬಿಟ್ಟು ಬೇರೆ ದೇಶದ ವಸ್ತುಗಳನ್ನ ತಗೋಬೋದ. ಈ ಥರ USನ ವೀಕ್ಷಕರೇ ವಸ್ತುಗಳ ಬೆಲೆ ಹೈ ಆಗ್ತೈತಿ. USನಾಗ ವಸ್ತುಗಳ ಬೆಲೆ ಹೈ ಅಂತಂತಂದ್ರೆ USನಾಗ ಸಹಜವಾಗಿ ಇನ್ಫ್ಲೇಷನ್ ಹೆಚ್ಚಾಗ್ತೈತಿ. ಇನ್ಫ್ಲೇಷನ್ ಯಾವಾಗನೂ ಹೆಚ್ಚಾತಂತಂದ್ರೆ ಸ್ಟಾಕ್ ಮಾರ್ಕೆಟ್ಗೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್. ಯಾಕಂತಂದ್ರೆ ಇನ್ಫ್ಲೇಷನ್ ಹೆಚ್ಚಾತಂತಂದ್ರೆ ಏನು ವೀಕ್ಷಕರೇ US Fed ಐತಿ, US federal bank ಏನೈತಲ್ಲ ರೀ, ಅವ್ರ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಂಗಿಲ್ಲ. ಈಗೇನು ಕಡಿಮೆ ಮಾಡ್ಯಾರ ಅದನ್ನು ಮತ್ತೆ ಇರ್ಸನ್ಬೋದು. ಅದು ಒಂದು ಅಂಜಿಕೆದಿಂದ ಯಾವಾಗಲೂ ಸ್ಟಾಕ್ ಮಾರ್ಕೆಟಿಗೆ ಇಂಟ್ರೆಸ್ಟ್ ರೇಟ್ ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಪಾಸಿಟಿವ್ ರೀ. ಇಂಟ್ರೆಸ್ಟ್ ರೇಟ್ ಯಾವ ದೇಶನಾಗ ಹೆಚ್ಚಿರ್ತೈತಿ ಅಷ್ಟು ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್. USನ ಇಂಟ್ರೆಸ್ಟ್ ರೇಟ್ ಭಾಳ ಹೈ ಅದು ಅಂತಂದ್ರೆ US stock ಮಾರ್ಕೆಟಿಗೆ ಅಷ್ಟೇ ಇಲ್ಲ, ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ಗೆ ಪೆಟ್ಟು ಬೀಳ್ತೈತಿ, ಜಗತ್ತದ ಎಲ್ಲ ಎಕನಾಮಿಗೆ ಪೆಟ್ಟು ಬೀಳ್ತೈತಿ. ಅದ ಒಂದು ಅಂಜಿಕೆದಿಂದ US market ವೀಕ್ಷಕರು ಈ ಥರ ಬಿದ್ದಾವಂತ ನಾವು ಅನ್ಬೋದ. ಇದ್ರದ ಪೆಟ್ಟ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣಿಲ್ಲ, ಯಾಕಂದ್ರೆ ನಮ್ಮ ಮಾರ್ಕೆಟ್ ಕ್ಲೋಸ್ ಇತ್ತ ಶನಿವಾರ ವಾರ. ಬಟ್ ನಾಳೆ ವೀಕ್ಷಕರೇ ನಮ್ಮ ಮಾರ್ಕೆಟಿಗೆ ಈ ಥರದ ಪೆಟ್ಟು ಬೀಳೋ ಸಂಭಾವನೆ ಭಾಳ ಹೆಚ್ಚೈತಿ. ಫಸ್ಟ್ ಏನು ಜಪಾನನ್ ಮಾರ್ಕೆಟ್ ಓಪನ್ ಆಗಿರ್ತೈತೆ ಮೊದಲು ಮೊದಲು ಜಪಾನನ್ ಮಾರ್ಕೆಟ್ ಯಾವ ಥರ ಓಪನ್ ಆಗೈತೆ ಅಂತ ನೋಡ್ಬೇಕಾ. ಅದೇ ಥರ ವೀಕ್ಷಕರೇ ನಮ್ಮ ಮಾರ್ಕೆಟ್ ಓಪನ್ ಆಗೋ ಚಾನ್ಸಸ್ಸನ್ನು ಹೆಚ್ಚೈತಿ. ಸ್ವಲ್ಪ ಡೌನ್ ಇರೋ ಸಂಭಾವನೆನ ಹೆಚ್ಚ್ರಿ ಬಟ್ ಸೋಮವಾರ. ಬಟ್ ಓವರ್ ಆಲ್ ಇದು ಪಾಸಿಟಿವ್ನ ಅಂತ ನಾವು ಕನ್ಸಿಡರ್ ಮಾಡ್ಬೋದಾ. ಇದೇನು ಡೊನಾಲ್ಡ್ ಟ್ರಂಪ್ ಅವ್ರು ಚೀನಾ ಮೇಲೆ 100% ಟೆರಿಫ್ ಹಚ್ತೇನಂದಾರ, ಹಚ್ಚಿಲ್ಲ. ಬಟ್ ಹಚ್ಚಿರೋ ಭಾಳ ಪಾಸಿಟಿವ್ ನಮ್ಮ ದೇಶಕ್ಕೆ. ಶಾರ್ಟ್ ಟರ್ಮ್ ಮ್ಯಾಗ ಇದ್ರ ಪೆಟ್ಟು ಬೀಳ್ತೈತೆ ರೀ ನಮ್ಮ stock market ಮ್ಯಾಗ. ಶಾರ್ಟ್ ಟರ್ಮ್ಗೆ ನಮ್ಮ ಮಾರ್ಕೆಟ್ ಸ್ವಲ್ಪ ಬೀಳ್ಬೋದಾ, ಯಾಕಂದ್ರೆ ಬೇರೆ ದೇಶದ ಎಲ್ಲ ಮಾರ್ಕೆಟ್ ಬೀಳತ್ತಾವ ಅದ ಕಾರಣ. ಬಟ್ ವೀಕ್ಷಕರೇ, ಏನು ಚೀನಾ ಮತ್ತು US friendship ಆದ್ರೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೆ ನಮ್ಮ ದೇಶದ ಎಕನಾಮಿಗೆ ಭಾಳ ಕೆಟ್ಟ ಪರಿಣಾಮ ಬೀಳ್ತಿತ್ತು. ಬಟ್ ಈಗ US ಚೀನಾನ ಬಡ್ದಾಡತ್ತು ಅಂತಂದ್ರೆ ಇಂಡಿಯಾಗ ಲಾಭ ಆಗ್ತೈತಿ. ಇಬ್ಬರ ಜಗಳ ಮೂರನೇದವನಿಗೆ ಲಾಭ ಅಂತ ನಿಮ್ಗೆ ಕೇಳಿರಬೋದ. ಅದ ಕಾರಣ ಚೀನಾ ಮತ್ತು ವೀಕ್ಷಕರು USA friendship ಆಗುವಲ್ಲು ಈಗ ಈ ಥರ ಜಗಳ ನಡತೈತಿ. ಅದ್ರದ್ದು ಲಾಭ ಇಂಡಿಯಾಗ ಸಿಗ್ತೈತಿ. ಯಾವ ಥರ ಸಿಗ್ತೈತಿ ಅಂತಂದ್ರೆ ಏನು USA China ಭಾಳ ಸಪೋರ್ಟ್ ಮಾಡತ್ತಿತ್ತ, ಚೀನಾ ಕೂಡ ಭಾಳ ಮಾತಾಡತ್ತಿತ್ತ, ಟೆರಿಫ್ ಹಚ್ವಾಲ್ರಾಗಿರ ಡೊನಾಲ್ಡ್ ಟ್ರಂಪ್ ಅವರ ಮತ್ತು she Jinping ಅವ್ರ ವೀಕ್ಷಕರೇ ಮಾತುಕತೆ ಮಾಡೋರಿದ್ರ, ಮೀಟಿಂಗನ್ನು ಇತ್ತ, ಅದು ಮೀಟಿಂಗಿಗೆ ಕುಂಡ್ರಂಗಿಲ್ಲ ಹಂಗೆ ಹಿಂಗೆ ಅಂತ ಡೊನಾಲ್ಡ್ ಟ್ರಂಪ್ ಅವ್ರು ಅಂದ್ರೆ ಅದರಿಂದ ಏನಾತಂತಂದ್ರೆ ಈಗ ಡೊನಾಲ್ಡ್ ಟ್ರಂಪ್ ಅವರ ಚೀನಾಗೇನು ಸಪೋರ್ಟ್ ಮಾಡತ್ತೀರ ಅದೀಗ ಕಡಿಮೆ ಮಾಡಿ ಭಾರತಗೆ ಸಪೋರ್ಟ್ ಮಾಡ್ಬೇಕಾಗ್ತೈತಿ. ಯಾಕಂದರೆ ಏಷ್ಯಾ ಖಂಡ್ನ್ಯಾಗ ಭಾರತ ಚೀನಾ ಒಂದು ಪವರ್ಫುಲ್ ದೇಶಗಳು ಎರಡು. ಅದ ಕಾರಣ US ಈಗ ಚೀನಾಗೆ ಸಪೋರ್ಟ್ ಮಾಡಿತ್ತಂತಂದ್ರೆ ಇಂಡಿಯಾಗ ಮಾಡಂಗಿಲ್ಲ. ಬಟ್ ಈಗ ಚೀನಾ ಮತ್ತು USA ಜಗಳ ಆಡೋದು ಅಂತಂದ್ರೆ ಅಮೇರಿಕಾ ಡೈರೆಕ್ಟ್ ಇಂಡಿಯಾಗೆ ಸಪೋರ್ಟ್ ಮಾಡ್ತೈತಿ. ಇಂಡಿಯಾಗೆ ಸಪೋರ್ಟ್ ಮಾಡೋದ್ರಿಂದ ಏನಾಗ್ತೈತೆ ಅಂತಂದ್ರೆ USದು ಎಲ್ಲ ಫ್ಯಾಕ್ಟ್ರಿಗಳು, ಈಗೇನು ಟೆಸ್ಲಾ ಇಂಡಿಯಾಗೆ ಬಂದಿಲ್ಲ ಐತೆ, ಟೆಸ್ಲಾ ಅಂಗಡಿ ಬಂದೈತಿ, ಬಟ್ ಫ್ಯಾಕ್ಟ್ರಿನೂ ಬರ್ಬೋದು. ಯಾಕಂದ್ರೆ ಈಗ ಚೀನಾ ಮತ್ತು USದ ಏನು ರಿಲೇಷನ್ ಇದಾವೆ ಅವು ಕೆಟ್ಟಿದ್ದು ಅಂತಂದ್ರೆ ಏನು ಮಾಡ್ತಾರೆ, ಎಲನ್ ಮಸ್ಕ್ ಅವರ ಚೀನಾದ ಫ್ಯಾಕ್ಟ್ರಿ ಇಂಡಿಯಾನ ಹಾಕ್ತಾರೆ. ಅದು ಹಾಕೋರು ಇದ್ರೆ ಬಟ್ ಡೊನಾಲ್ಡ್ ಟ್ರಂಪ್ ಅವ್ರ ಸಂಬಂಧ ಹಾಕಲಿಲ್ಲ. ಬಟ್ ಈ ಥರ ಈಗ ಚೀನಾ ಕೂಡೇನು ರಿಲೇಷನ್ ಇವ್ರದ್ದು ಚಲೋ ಉಳಿಲಿಲ್ಲ ಅಂತಂದ್ರೆ ಭಾರತಕ್ಕೆ ಡೈರೆಕ್ಟ್ ಲಾಭ ಆಗ್ತೈತಿ ಈ ಥರ. ಅದ ಕಾರಣ ಏನಾಗೋದು ಒಳ್ಳೇದನ್ನು ಆಗ್ತೈತೆ ಅಂತ ನಾವು ಅನ್ಬೋದ. ಅದ ಕಾರಣ ವೀಕ್ಷಕರೇ ತಾಳ್ಮೆಲೆ stock market ಮ್ಯಾಗ ಕುಂಡ್ರಬೇಕಾಗ್ತೈತಿ. ಸ್ಟಾಕ್ ಮಾರ್ಕೆಟ್ನಾಗ ಕುಂಡ್ರಲಿಲ್ಲ ಅಂತಂದ್ರೆ ಈ ಥರ ಎಲ್ಲ ನ್ಯೂಸ್ಗಳನ್ನು ಕೇಳಿ ಅಂಜಿರ ಅಂತಂದ್ರೆ ನೀವು ರೊಕ್ಕ ಮಾಡಂಗಿಲ್ಲ. ನ್ಯೂಸ್ಗಳು ಡೈಲಿ ಬರ್ತಿರ್ತಾವ, ಬಟ್ ಇಗ್ನೋರ್ ಮಾಡಿ ಚಲೋ ಕಂಪ್ನಿಗಳನ್ನು ತೊಗೊಂಡು ಯಾರು ಕುಂಡಿರ್ತಾರಲ್ಲ ರೀ ಭಾಳ ವರ್ಷ ತನಕ ಅವರ ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡ್ತಾರೆ. ಇವೆಲ್ಲ ನ್ಯೂಸ್ದಿಂದ ದೂರ ಇರೋದನ್ನು ಒಳ್ಳೇದು ಲಾಂಗ್ ಟರ್ಮ್ ಹೂಡಿಕೆದಾರ. ಇದು ನಿಮ್ದು ತೆಳಗಿರಲಿ. ಈಗ 100% ಟೆರಿಫ್ ಅಂದಾರ ಮತ್ತೇನು ಬೇಕಾದ ಹೇಳಿಕೆ ಕೊಡ್ಬೋದು ಡೊನಾಲ್ಡ್ ಟ್ರಂಪ್ ಅವರು. ಅದ ಕಾರಣ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಹೆಚ್ಚು ಸೀರಿಯಸ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಚಲೋ ಕಂಪ್ನಿಗಳನ್ನು ಈ ಒಂದು ಚಲೋ ಅಪರ್ಚುನಿಟಿನಾಗ ಬಾಯ್ ಮಾಡೋದ್ರ ಬಗ್ಗೆನ ಯೋಚನೆ ಮಾಡಿರಿ, ಇದೇ ಹೇಳ್ತೇನೆ ನಾ. ಈಗ ಬರೀ FIDIs data ನೋಡೋಣ. ಏನು ಅಕ್ಟೋಬರ್ 1 ತಾರೀಕು ಐತಿ, ಅಕ್ಟೋಬರ್ 1 ತಾರೀಕಿಂದ ಅಕ್ಟೋಬರ್ 10ರ ತನಕ ಇದು ಒಂದು 10 ದಿನದ ವೀಕ್ಷಕರೇ FIs ಭಾಳ ಏನು ಸೆಲ್ಲಿಂಗ್ ಮಾಡಿಲ್ಲ. ನೋಡ್ಬೋದಾ, 213 ಕೋಟಿ ಅಷ್ಟು ಸೆಲ್ಲಿಂಗ್ ಮಾಡ್ಯಾರ. ನೋಡ್ಬೋದ್ರಿ, 1 2 3 4 4 ದಿನ ಕಂಟಿನ್ಯೂ ಬೈಯಿಂಗ್ ಬಂದೈತೆ FIsದ. ಇದೊಂದು ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ಬೋದಾ. ಮತ್ತು DIs ಮೊದಲು ಬೈಯಿಂಗ್ ಮಾಡತ್ತಾರ, ಈಗನೂ ಬೈಯಿಂಗ್ ಮಾಡತ್ತಾರ. ನೋಡ್ಬೋದು ವೀಕ್ಷಕರೇ, 11,797 ಕೋಟಿದ DIs ಇದು ಒಂದು 10 ದಿನದ್ನಾಗ ಬೈಯಿಂಗ್ ಮಾಡ್ಯಾರ ಅಂತ ನಾವು ಅನ್ಬೋದ. ಓವರ್ ಆಲ್ ಈ ಡೇಟಾ ನೋಡ್ರ ಈಗ ಸದ್ಯ ಪಾಸಿಟಿವ್ ಅನ್ಸತೈತಿ. ಇದೇ ಥರ FIs continue buying start ಮಾಡ್ರೆ ನಮ್ಮ ಮಾರ್ಕೆಟ್ ಇನ್ನೂ ಮ್ಯಾಗ ಹೋಗ್ಬೋದ. ಈಗ ಬರೀ ವೀಕ್ಷಕರೇ US ಮತ್ತು ಇಂಡಿಯಾ ಟ್ರೇಡ್ ಡೀಲ್ ಬಗ್ಗೆ ಮಾತಾಡೋಣ. ನೋಡ್ಬೋದು ವೀಕ್ಷಕರೇ, ನಮ್ಮ ದೇಶದ ಪ್ರಧಾನ ಮಂತ್ರಿ ಆದ ನರೇಂದ್ರ ಮೋದಿ ಅವರಿದ್ದಾರೆ. ಮೋದಿ ಅವರ 2 ದಿನ ಹಿಂದೆ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಫ್ರೆಂಡ್ ಕಾಂಗ್ರ್ಯಾಚುಲೇಷನ್ ಅಂತ ವೀಕ್ಷಕರೇ ಟ್ವೀಟ್ ಮಾಡ್ಯಾರ. ಟ್ವೀಟ್ನಾಗ my friend Donald Trump ಅವ್ರು ಈ ಥರ ಬರ್ದಿರ. ಅಂದ್ರೆ ವೀಕ್ಷಕರೇ, ಇದ್ರಲ್ಲಿ ಏನು ಗೊತ್ತಾಗ್ತೈತೆ ಅಂತಂದ್ರೆ ಮೋದಿ ಟ್ರಂಪ್ ಅವ್ರದ್ದು ಮತ್ತು ರಿಲೇಷನ್, ನಮ್ದು ಭಾರತದ ಮತ್ತು US relation ಭಾಳ ಚಲೋ ಆತ ಅಂತ ನಮಗೆ ಗೊತ್ತಾಗ್ತೈತಿ. ನೋಡ್ಬೋದು, ಏನು ಗಾಜಾನ ವೀಕ್ಷಕರೇ ಪೀಸ್, ಗಾಜಾ ಹಮಾಸ್ ಅವೆಲ್ಲ ಯುದ್ಧ ನಡೆದಿದ್ದಿಲ್ಲ ರೀ, ಅಲ್ಲಿ ಶಾಂತಿ ಮಾಡಿದ್ದಕ್ಕೆ ಕಾಂಗ್ರ್ಯಾಚುಲೇಷನ್, ಚಲೋ ಡಿಸಿಷನ್ ತೊಂದ್ರಿ ಹಂಗೆ ಹಿಂಗೆ ಅಂತ ಕಾಂಗ್ರ್ಯಾಚುಲೇಷನ್ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಹೇರ. ಅದ ಕಾರಣ ಇಬ್ಬರದು ವೀಕ್ಷಕರೇ ದೋಸ್ತಿ ಮತ್ತೆ ಬೆಳತೈತಿ, ಇದಾಗತೈತಿ. ಅದ ಕಾರಣ ಬೇಗನ ಮತ್ತು ಇಂಡಿಯಾ US trade deal ಆಗ್ಬೋದಾ ಹಂಗೆ ಹಿಂಗೆ ಅಂತ ವೀಕ್ಷಕರೇ ಮತ್ತು ರೂಮರ್ಸ್ದಿಂದ ನ್ಯೂಸ್ಗಳು ಬರತ್ತವ, ರಿಪೋರ್ಟ್ಗಳಿಂದ ನ್ಯೂಸ್ ಬರತ್ತವ. ಅದ ಕಾರಣ ಇದು ಒಂದು ಪಾಸಿಟಿವ್ ನ್ಯೂಸ ನಮ್ಮ ಭಾರತಕ್ಕೆ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಇದು ನಿಮ್ಗೆ ಗುರ್ತಾಯಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬರೀ ನಾವು nifty ಮತ್ತು bank nifty ದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದಾ, nifty ದ ಕರೆಂಟ್ ಪ್ರೈಸ್ 25,285 ರೂಪಾಯಿ ನಡೆದೈತಿ. 25,000 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತ್ರಿ. ಅದ್ರ ಮ್ಯಾಗ ಇರೋದ್ರಿಂದ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. 25,000 ಕೆಳಗೆ ಬಂದ್ರೂ 24,800 ನೋಡಿರ್ಬೋದು. ಭಾಳ ದಿನ ಆದ ಮಾರ್ಕೆಟ್ ಇವ ಲೆವೆಲ್ ಮ್ಯಾಗನ ವೀಕ್ಷಕರಿಗೆ ಟ್ರೇಡ್ ಮಾಡತೈತಿ. ಹಂಗೆ ನೋಡ್ರೆ ಸೈಡ್ ವೇನ ನಡ್ದೈತಿ ರೀ 25,000 ಲೆವೆಲ್ಕನ. ಬಟ್ ಒಂದು ಚಲೋ ನ್ಯೂಸ್ ಯಾವ್ದ್ರಿ ಬಂತಂದ್ರೆ 25,000 ಬ್ರೇಕ್ಔಟ್ ಕೊಟ್ಟಿತ್ತಂತಂದ್ರೆ, 26,000ದು ತಲುಪಿತ್ತಂತಂದ್ರೆ ಮತ್ತು market all time high touch ಆಗೋ ಸಂಭಾವನೆ ಭಾಳ ಹೆಚ್ಚೈತಿ. ಓವರಾಲ್ ನೋಡ್ರೆ ಬೇರೆ ದೇಶದ ಸ್ಟಾಕ್ ಮಾರ್ಕೆಟಿಗೆ ಕಂಪೇರ್ ಮಾಡ್ರೆ ನಮ್ಮ ಮಾರ್ಕೆಟ್ ಚಲೋ ಪೊಸಿಷನ್ನಾಗನ ಐತಂತ ನನಗನ್ನಿಸ್ತೈತಿ. ಮತ್ತು ನಾವು bank nifty ನೋಡ್ರೆ ನೋಡ್ಬೋದಾ, ಬ್ಯಾಂಕ್ nifty ನೂ 56,600 ಸಮೀಪ ಐತಿ, 56,500 ಒಂದು ಸಪೋರ್ಟ್ ಐತಿ. ಬಟ್ ಅಲ್ಲಿ ತಡೆಯೋದು ಭಾಳ ಕಠಿಣ, ಯಾಕಂತಂದ್ರೆ ನ್ಯೂಸ್ ಭಾಳ ಕೆಟ್ಟೈತ್ರಿ. US market ಭಾಳ ಬಿದ್ದಾವ, ಅದ್ರದ್ದು ಪರಿಣಾಮ ಸೋಮವಾರ ಭಾಳ ಕೆಟ್ಟ ಕಾಣ್ಬೋದು ನಮ್ಮ ಮಾರ್ಕೆಟಿಗೆ. ಸ್ವಲ್ಪ ಗ್ಯಾಪ್ ಡೌನ್ ಅದು ಓಪನ್ ಆಗಿ ಅಥವಾ ಸ್ವಲ್ಪ ಬೀಳತೈತೆನ. ಅದ ಕಾರಣ 56,000 ಮ್ಯಾಗ ಇರೋದ್ರಿಂದ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಸದ್ಯ ಸಪೋರ್ಟ್ ಲೆವೆಲ್ 56,500, ಈ ಲೆವೆಲ್ ನಿಮ್ದು ತಲೆ ಇರ್ಬೇಕಾ. ಗೋಲ್ಡದ ಪ್ರೈಸ್ ನೋಡ್ರೆ ಗೋಲ್ಡ್ ನೋಡ್ಬೋದಾ, ಸ್ವಲ್ಪ ಕೆಳಗೆ ಬಂದೈತ್ರಿ. ಓವರಾಲ್ ನೋಡ್ರೂ ಗೋಲ್ಡ್ ಆಲ್ ಟೈಮ್ ಹೈ ಮ್ಯಾಗನ ಐತಿ. ನೋಡ್ಬೋದಾ, 1,26,190 ರೂಪಾಯಿ ನಡ್ದೈತಿ 10 ಗ್ರಾಮ್ ಗೋಲ್ಡ 24 ಕ್ಯಾರೆಟ್. ಯಾವಾಗಿನ ತನಕ ಸ್ಟಾಕ್ ಮಾರ್ಕೆಟದ ಪರಿಸ್ಥಿತಿ ಇದೇ ಥರ ಇರ್ತೈತಿ, ಅವಾಗಿನ ತನಕ ಗೋಲ್ಡ್ ಇದೇ ಥರ ಕಂಟಿನ್ಯೂ ಏರ್ಕೊಂತನ ಹೋಗ್ತೈತಿ. ಇದು ಪಾಯಿಂಟ್ ನಿಮ್ದು ತಲೆಗಿರಲಿ. ಬಿಟ್ಕಾಯಿನ್ ನೋಡ್ರೆ ನೋಡ್ಬೋದು ವೀಕ್ಷಕರೇ, ಬಿಟ್ಕಾಯಿನ ಭಾಳ ಬಿದ್ದೈತಿ. ಅದ್ರ ಹಿಂದೆ ಮೇನ್ ರೀಸನ್ ಇದು ಏನು ಡೊನಾಲ್ಡ್ ಟ್ರಂಪ್ ಅವ್ರು ಚೀನಾ ಮ್ಯಾಗ 100% ಟೆರಿಫ್ ಹಚ್ತೇನಂತಂದ್ರೆ ಅದ ಕಾರಣ ಇದಕ್ಕೂ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅತ್ತ ಕ್ರಿಪ್ಟೋ ಮಾರ್ಕೆಟ್ಗೂ. ಅದ ಕಾರಣ ವೀಕ್ಷಕರೇ ಬಿಟ್ಕಾಯಿನ್ ಈ ಥರ ಬಿದ್ದೈತಂತ ನಾವು ಅನ್ಬೋದು. ನೋಡ್ಬೋದು, ಬಿಟ್ಕಾಯಿನನ್ನು $1,11,940 ನಡೆದೈತಿ. ಓವರಾಲ್ $1,10,000 ಮ್ಯಾಗನ ಐತಿ ಬಿಟ್ಕಾಯಿನನ್ನು. ಮತ್ತು ಮುಂದಿನ ವಾರ ಯಾವುದೇ ಸ್ಟಾಕ್ ಮಾರ್ಕೆಟ್ನ ಹಾಲಿಡೇ ಐತೆ ಅಂತ ನೋಡ್ರ ವೀಕ್ಷಕರೇ, ಯಾವುದು ಹಾಲಿಡೇ ಇಲ್ಲ. ಡೈರೆಕ್ಟ್ 21, 22 ತಾರೀಕಿನ ಹಾಲಿಡೇ ಐತಿ. ಅದು ಮೇನ್ ಅಂತಂದ್ರೆ ದಿವಾಲಿ, ಲಕ್ಷ್ಮೀ ಪೂಜಾ, ದೀಪಾವಳಿ ಇರೋದ್ರಿಂದ 2 ದಿನ ಕಂಟಿನ್ಯೂಸ್ ಸುಟಿ ಕೊಟ್ಟಾರ ಮಾರ್ಕೆಟ್. ಓವರಾಲ್ ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಎಲ್ಲ ಡೀಟೇಲ್ದಾಗ ಗುರ್ತ ಇರ್ಬೋದು, ಹೋದ ವಾರನ ಏನೇನಾತ, ಈ ವಾರನ ಏನೇನಾತಂತ. ಅದ ಕಾರಣ ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಮತ್ತೊಂದು ಇಂಪಾರ್ಟೆಂಟ್ ಏನಂತಂದ್ರೆ USದ ಜಾಬ್ಲೆಸ್ ಡೇಟಾ, ಇದೇನು ಜಾಬ್ ಡೇಟಾ ಬರ್ತೈತೆ ವೀಕ್ಷಕರೇ, ಅದು ಬರೋದೈತಿ 17 ಅಕ್ಟೋಬರ್ಗೆ, ಅದ್ರ ಮ್ಯಾಗ ಕಣ್ಣಿರ್ಬೇಕು.
ಅದು ಬರಬೇಕಾಯ್ತಾ. ನಿನ್ನೆ ವಿಡಿಯೋನಾಗೂ ನಾ ಹೇಳಿದ್ನಿ, US shut down ಇರೋ ಕಾರಣ ಅದು ವೀಕ್ಷಕರಿಗೆ ಕರೆಕ್ಟಾಗಿ ಅವ್ರು ಇನ್ನೂ ಡೇಟಾ ತೆಗೆದಿಲ್ಲ. But US shut down close ಆತಂತಂದ್ರೆ ಆ ಡೇಟಾನು ಬರ್ತೈತಿ. ಅದ್ರ ಮೇಲೆ ಕಣ್ಣಿರ್ಬೇಕು. ಅದು ಚಲೋ ಬಂದ್ರೆ ಪಾಸಿಟಿವ್, ಅಥವಾ ಚಲೋ ಬರಲಿಲ್ಲ ಅಂತಂದ್ರೆ ಮತ್ತು US ಮಾರ್ಕೆಟಿಗೆ ನೆಗೆಟಿವ್, US ಮಾರ್ಕೆಟಿಗೆ ನೆಗೆಟಿವ್ ಆದರೆ ನಿಮ್ಮೆಲ್ಲರಿಗೂ ಗುರ್ತೈತಿ, ಆ ಥರದ ಪೆಟ್ಟ ಬೇರೆ ದೇಶದ ಮಾರ್ಕೆಟ್ಗಳಿಗೂ ಬೀಳ್ತೈತಿ. ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಒಂದ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.